ಭಾರ್ಗವಿ LLB ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಭಾರ್ಗವಿ ರೂಮಲ್ಲಿ ಇರಬೇಕಾದ್ರೆ ಅರ್ಜುನ್ ಅಲ್ಲಿಗೆ ಬಂದ್ಕೊಂಡು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಭಾರ್ಗವಿ, ನಿಮ್ಮ ಮುಂದೆ ನಿಂತ್ಕೊಂಡು ನಾನು ಕ್ಷಮೆ ಕೇಳೋಕ್ಕೂ ಕೂಡ ಯೋಗ್ಯತೆಯೇ ಇಲ್ಲದವನಾಗ್ಬಿಟ್ಟೆ, ಏನು ಮಾಡೋದು, ನನಗೆ ರಿತು ಅಂತಂದರೆ ತುಂಬಾ ಪ್ರಾಣ, ಅವಳು ಚಿಕ್ಕಂದಿನಿಂದನೂ ಕೂಡ ಅವಳನ್ನೇ ಎತ್ತಿ ಆಡಿಸಿರೋದು ನಾನೇ ಅಲ್ವಾ, ಹಾಗಾಗಿ ಅವಳು ಎಲ್ಲ ಕೂಡ ನನ್ನ ಹತ್ರನೇ ಸತ್ಯನೇ ಹೇಳ್ತಾಳಂತ ನಾನು ಅಂದ್ಕೊಂಡಿದ್ದೆ, ಆದರೆ ಅವಳು ನನಗೇನೆ ಈ ರೀತಿಯಾಗಿ ಮೋಸ ಮಾಡ್ತಾಳಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅವಳ ಮಾತನ್ನು ನಂಬಿ ನಾನು ನಿಮಗೆ ತುಂಬಾ ಹಿಂಸೆ ಕೊಟ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಈ ಕಡೆ ಅರ್ಜುನ್ ಕೇಳ್ತಿರ್ಬೇಕಾದ್ರೆ, ಇರ್ಲಿ ಪಾರ್ಥ, ನನಗೇನೂ ಕೂಡ ಬೇಜಾರಿಲ್ಲ, ನೋಡಿ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನೀವು ಸರಿಯಾಗಿರೋ ಕೆಲಸನೇ ಮಾಡಿದ್ದೀರಾ, ಆದರೆ ಅದನ್ನು ಉಳಿಸ್ಕೊಳ್ಳುವ ಯೋಗ್ಯತೆ ಅವಳಿಗಿರಲಿಲ್ಲ ಅಷ್ಟೇ, ಹಾಗಾಗಿ ನಿಮ್ಮನ್ನು ಬಳಸ್ಕೊಂಡು ಅವಳು ತನ್ನ ಕೆಲಸನ ಮಾಡ್ಕೊಂಡಿದ್ದಾಳೆ, ಹಾಗಾಗಿ ನನಗೇನೂ ನಿಮ್ಮ ಮೇಲೆ ಬೇಜಾರಿಲ್ಲ ಪಾರ್ಥ ಅಂತ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ ಆಗ, ಛೇ ನೀವು ಎಷ್ಟೊಂದು ಒಳ್ಳೆಯವರು, ಆದರೆ ನಿಮ್ಮ ಪ್ರೀತಿನ ನಾನು ಅರ್ಥ ಮಾಡ್ಕೊಳ್ದೇನೆ ಹೋದ್ಬಿಟ್ಟೆ, ನೀವು ನನ್ನ ಕಣ್ಣನ್ನು ತೆರೆಸೋಕಂತ ಎಷ್ಟು ಸರಿ ಪ್ರಯತ್ನ ಪಟ್ಟಿದ್ದೀರಾ, ಈ ಮನೆಯವರು ನಿಮ್ಮ ನಂಬಿಕೆನೇ ಅರ್ಹರಲ್ಲ, ಅವಳು ನಿನಗೆ ಮೋಸ ಮಾಡ್ತಿದ್ದಾಳಂತ, ಆದರೆ ನಾನೇನೆ ನಿಮ್ಮ ಮಾತನ್ನೇ ಕೇಳ್ದೇನೆ ಮೂರ್ಖನಾಗ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಈ ಕಡೆ ಭಾರ್ಗವಿ ಹತ್ರ ಮತ್ತೆ ಕೇಳ್ತಾನೆ ಅರ್ಜುನ್. ಪರವಾಗಿಲ್ಲ ಪಾರ್ಥ, ಇವಾಗಲಾದ್ರೂ ಕೂಡ ನಿಮಗೆ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಗೊತ್ತಾಯ್ತಲ್ವಾ, ನನಗೆ ಅಷ್ಟೇ ಸಾಕು ಅಂತ ಭಾರ್ಗವಿ ಹೇಳ್ಬಿಡ್ತಾಳೆ. ಈ ಕಡೆ ಅರ್ಜುನ್ ಮಾತ್ರ ಮನ್ಸಲ್ಲೇ, ಛೇ ಎಷ್ಟು ಒಳ್ಳೆಯವರು, ಆದರೆ ಇವ್ರು ಮಾತ್ರ ಇವರನ್ನ ನಾನು ನಂಬ್ದೇನೆ ಹೋಗ್ಬಿಟ್ಟೆ, ರಿತು ಮಾತನ್ನು ಕೇಳ್ಕೊಂಡು ಇವರಿಗೆ ನಾನು ಎಷ್ಟೆಲ್ಲ ಅನ್ಯಾಯ ಮಾಡಿಬಿಟ್ಟಿದ್ದೀನಿ, ಇವರನ್ನ ಕೊಲೆಗಾರನು ಕೂಡ ಅಂತ ಹೇಳ್ಬಿಟ್ಟಿದ್ದೀನಿ, ಆದರೆ ಇಷ್ಟೆಲ್ಲ ಆದ್ರೂ ಕೂಡ ಭಾರ್ಗವಿ ಇದ್ಯಾವುದನ್ನು ಮನಸ್ಸಲ್ಲೇ ಇಟ್ಕೊಳ್ದೆ ನನ್ನನ್ನು ಕ್ಷಮಿಸ್ಬಿಟ್ಟಿದ್ದಾರೆ, ಇದರಲ್ಲೇ ಗೊತ್ತಾಗುತ್ತೆ ಇವರು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಿದ್ದಾರಂತ, ಆದರೆ ಇವ್ರ ಪ್ರೀತಿಗೆ ನಾನು ಯೋಗ್ಯನೇ ಇಲ್ಲದೆ ಇರೋನ ಹಾಕ್ಬಿಟ್ಟೆ ಅಂತ ಈ ಕಡೆ ಅರ್ಜುನ್ ಮನ್ಸಲ್ಲೇ ಮಾತಾಡಿಕೊಂಡು ತುಂಬಾನೇ ಬೇಜಾರಾಗ್ತಾನೆ. ಇಲ್ಲಿ JP ಹತ್ರ ಮಾತಾಡೋಕಂತ ಶಕ್ತಿ ಮತ್ತೆ ಸೀತಾರ ಬಂದಿರ್ತಾರೆ. ಏನು JP ಇದೆಲ್ಲ, ನಿನ್ನನ್ನು ನಂಬಿದ್ದೆ ನಾನು, ನನ್ನ ಮಗನ್ನ ನೀನು ಹೊರಗಡೆ ತಂದೆ ತರ್ತೀಯ ಅಂತ, ಆದರೆ ಏನಾಯಿತು ನಿನ್ನ ಪ್ರಯತ್ನ, ಹಾಗಾದರೆ ಎಲ್ಲದೂ ಕೂಡ ನೀರಲ್ಲಿ ಹೋಮ ಮಾಡ್ದಾಗೇನ ಅಷ್ಟೇ ನನ್ನ ಮಗನ ಕತೆ, ಹಾಗಾದರೆ ಅವನು ಮತ್ತೆ ಜೈಲ್ ಪಾಲೇನ, ಇನ್ನು ಅವನು ಹೊರಗಡೆ ಬರಲ್ವಾ ಅಂತ ಈ ಕಡೆ ಶಕ್ತಿ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಕಾಮ್ ಡೌನ್ ಶಕ್ತಿ, ನೋಡು ನನ್ನ ಶಕ್ತಿ ಮೀರಿ ನಾನು ಪ್ರಯತ್ನನ ಮಾಡಿದ್ದೀನಿ, ಆದರೆ ಏನು ಮಾಡೋದು, ನನ್ನ ಕೈ ಮೀರಿ ಇದೆಲ್ಲ ನಡೆದೋಯ್ತು, ಸಾಲದಕ್ಕೆ ಆ ಅನಾಮಿಕ ಸ್ಫಟಿಕ ಬಂದ್ಕೊಂಡು ಎಲ್ಲದನ್ನು ಹಾಳು ಮಾಡಿಬಿಟ್ಟಿದ್ದಾಳೆ ಅಂತ ಈ ಕಡೆ JP ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಸ್ಫಟಿಕ ಸ್ಫಟಿಕ ಅವಳಿಂದಾಗಿ ನನ್ನ ಮಗನ ಜೀವನನೇ ಹಾಳಾಗ್ತಾ ಇದೆ, ಯಾರವಳು, ಎಲ್ಲಿಂದ ಬಂದ್ಲು, ಅವಳು ಮಾತ್ರ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ ಅಂತ ಶಕ್ತಿ ಕೋಪ ಮಾಡ್ಕೊಂಡು ಹೇಳ್ಬಿಡ್ತಾರೆ. ಆಗ ಅದೇ ಟೈಮ್ಗೆ ಸರಿಯಾಗಿ ರುದ್ರ ಮತ್ತೆ ಜಯಂತ್ ಕೂಡ ಬಂದ್ಬಿಡ್ತಾರೆ. ಸಿತಾರ ಅವ್ರ ಹತ್ರನೇ ಹೋಗ್ಬಿಟ್ಟು, ರುದ್ರ ನೀವು ಮನ್ಸು ಮಾಡೋದಿದ್ರೆ ನನ್ನ ಮಗನ ಹೊರಗಡೆ ಕರ್ಕೊಂಡು ಬರ್ಬೋದು ಅಂತ ಹೇಳ್ಬಿಡ್ತಾರೆ. ಆಗ ರುದ್ರ ಜಯಂತ್ ಇಬ್ರು ಶಾಕ್ ಆಗಿಬಿಡ್ತಾರೆ. ಏನು ಹೇಳ್ತಿದ್ದೀರಾ, ನಾವು ಮನ್ಸು ಮಾಡೋದಿದ್ರೆ ವಿಕ್ಕಿನ ಹೊರಗಡೆ ಕರ್ಕೊಂಡು ಬಹುದಾ ಹೇಗೆ ಅಂತ ಜಯಂತ್ ರುದ್ರ ಕೇಳ್ತಿರ್ಬೇಕಾದ್ರೆ, ನೋಡಿ ಭಾರ್ಗವಿನ ನೀವು ಒಪ್ಪಿಸ್ಬೇಕು, ನಿಮ್ಮ ಮಾತನ್ನ ಅವಳು ತೆಗ್ದಾಕಲ್ಲ, ಹಾಗಾಗಿ ವಿಕ್ಕಿ ಮೇಲೆ ಹಾಕಿರುವ ಕೇಸನ್ನ ಹಿಂದೆ ತಗೊಳ್ಳೋದಕ್ಕೇನೆ ಹೇಳ್ಬಿಡಿ, ನೀವು ಅವಳ ಮುಂದೆ ಬೇಡ್ಕೊಳ್ಳೋದಿದ್ರೆ ಅವಳು ಖಂಡಿತವಾಗಿ ನಿಮ್ಮ ಮಾತನ್ನ ತೆಗೆದುಹಾಕಲ್ಲ, ಇಲ್ಲ ಅಂತ ಹೇಳಲ್ಲ, ಅವಳು ಒಪ್ಕೊಂತಾಳೆ ಅಂತ ಸಿತಾರ ಹೇಳ್ತಾ ಇರಬೇಕಾದ್ರೆ ಆಗ ಭಾರ್ಗವಿನೇ ಬಾಗ್ಲ ಹತ್ರ ಬಂದ್ಕೊಂಡು, ಚಿಕ್ಕತ್ತೆ ಹೇಳದಿದ್ರೆ ನಾನು ಖಂಡಿತವಾಗಿ ತೆಗ್ದಾಕಲ್ಲ, ಒಪ್ಕೊಂತೀನಿ ಅವ್ರ ಮಾತನ್ನ ಅಂತ ಭಾರ್ಗವಿ ಹೇಳಿದ ತಕ್ಷಣ ಈ ಮಾತನ್ನ ಕೇಳಿಸ್ಕೊಂಡು ಎಲ್ಲರೂ ಕೂಡ ತುಂಬಾನೇ ಖುಷಿಯಾಗ್ಬಿಡ್ತಾರೆ. ನೋಡಮ್ಮ ಭಾರ್ಗವಿ, ಇವರೆಲ್ಲ ಹೇಳ್ತಾ ಇದ್ದಾರೆ ವಿಕ್ಕಿ ತಪ್ಪು ಮಾಡಿಲ್ಲ ಅಂತ, ಹಾಗಾಗಿ ನೀನು ಸರಿಯಾಗಿನೇ ಈ ಕೇಸ್ ಬಗ್ಗೆ ಅವನ ಬಗ್ಗೆ ವಿಚಾರಿಸ್ಬಿಟ್ಟು ಆದಷ್ಟು ಬೇಗನೆ ಅವನ್ನ ಮತ್ತೆ ನೀನು ನಿರಪರಾಧಿ ಅಂತ ಪ್ರೂವ್ ಮಾಡಿ ಹೊರಗಡೆ ಕರ್ಕೊಂಡು ಬಾರಮ್ಮ ಅಂತ ಈ ಕಡೆ ರುದ್ರ ಭಾರ್ಗವಿ ಹತ್ರ ಕೇಳ್ಕೊತಾ ಇರಬೇಕಾದ್ರೆ, ಹೌದು ಚಿಕ್ಕತ್ತೆ, ವಿಕ್ಕಿ ಕೊಲೆ ಮಾಡಿಲ್ಲ ಅಂತ ನನಗೂ ಚೆನ್ನಾಗಿನೇ ಗೊತ್ತು ಅಂತ ಭಾರ್ಗವಿ ಹೇಳಿದ ತಕ್ಷಣ ಈ ಮಾತನ್ನ ಕೇಳಿಸ್ಕೊಂಡು ರಿತು ಮಾತ್ರ ತುಂಬಾನೇ ಶಾಕ್ ಆಗ್ಬಿಟ್ಟು ಭಾರ್ಗವಿ ಮುಖನೇ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.